Aasare TVಯ ಎಲ್ಲ ವೀಕ್ಷಕರನ್ನು ಸತ್ಯವೇದ ಶಾಲೆಗೆ ಸ್ವಾಗತಿಸುತ್ತೇನೆ. ಇವತ್ತಿನ ದಿನದಲ್ಲಿ ಸಹ ನಾವು ದೇವರ ವಾಕ್ಯದಿಂದ ಕೆಲವೊಂದು ಕಾರ್ಯಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀವಿ. ಅದರಲ್ಲಿ ಪ್ರಾಮುಖ್ಯವಾಗಿ ನೋಡುವಾಗ ದೇವರ ಬಯಕೆ ಅಥವಾ ದೇವರ ಆಸೆ ಎನ್ನುವ ಏನೆಂದು ತಿಳ್ಕೊಳ್ಳುವುದಕ್ಕಾಗಿ ನಾವು ಇವತ್ತು ಧ್ಯಾನ ಮಾಡಲಿಕ್ಕಿದ್ದೇವೆ. ಇವತ್ತಿನ ಶೀರ್ಷಿಕೆ ದೇವರ ಆಸೆ. ಪ್ರಿಯ ವೀಕ್ಷಕರೇ, ನಮ್ಮೆಲ್ಲರಿಗೂ ಆಸೆಗಳಿರುತ್ತದೆ. ದೇವರ ಆಸೆ ಏನೆಂದು ನಾವು ಅರಿತುಕೊಳ್ಳೋದಕ್ಕೂ ನಮಗೆ ನಮ್ಮಲ್ಲಿ ಆಸೆ ಇರಬೇಕಾಗಿರೋದು ತುಂಬ ಅವಶ್ಯಕತೆವಾಗಿದೆ. ಕಾರಣ ಏನಂದರೆ, ನಮ್ಮ ಆಸೆಯನ್ನು ಪೂರೈಸಿಕೊಳ್ಳೋದಕ್ಕಾಗಿ ನಾವು ಅನೇಕ ರೀತಿಯಲ್ಲಿ ಅನೇಕ ದಾರಿಗಳಲ್ಲಿ ನಾವು ಪ್ರಯತ್ನ ಪಡ್ತೀವಿ. ಆದರೆ ದೇವರ ಆಸೆಯನ್ನು ಅಥವಾ ಆತನ ಬಯಕೆಯನ್ನು ನಾವು ಅರಿತುಕೊಳ್ಳಬೇಕಾಗಿರೋದು ತುಂಬ ಅವಶ್ಯಕತೆವಾಗಿದೆ. ಕಾರಣವೇನೆಂದರೆ, ದೇವರಲ್ಲಿ ಇರುವಂಥ ಆಸೆಯನ್ನು ಯಾರು ಅರಿತುಕೊಳ್ಳುತ್ತಾರೋ ಅವರ ಜೀವಿತದಲ್ಲಿ ಅವರ ಅನೇಕ ಕಾರ್ಯಗಳಲ್ಲಿ ದೇವರಿಗಾಗಿ ಮುಂದೆ ಹೋಗುವುದಕ್ಕೂ ದೇವರಿಗಾಗಿ ಮಹತ್ವವಾದ ಕಾರ್ಯಗಳನ್ನು ಮಾಡೋಕ್ಕೆ ಸಾಧ್ಯವಾಗುತ್ತದೆ. ನಾನು ವೇದದ ಅನುಸಾರವಾಗಿ ಈ ವಾಕ್ಯವನ್ನು ನಿಮ್ಮೊಂದಿಗೆ ನಾನು ಮಾತನಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಜಕ ಕಾಂಡ 6ನೇ ಅಧ್ಯಾಯ 13 ವಚನದಲ್ಲಿ ನೋಡುವಾಗ ದೇವರ ಆಸೆ ಏನೆಂದು ಬಯಲ್ಪಡ್ತಾ ಇದೆ, ಇಲ್ಲಾಂದರೆ ತೋರಿಸ್ಕೊಡ್ತಾ ಇದ್ದಾರೆ. ಇದು ಯಾಜಕ ಕಾಂಡದಲ್ಲಿ ಯಾಜಕರಿಗೆ ಅವರ ವೃತ್ತಿಯದಲ್ಲಿ ಇರುವಂಥ ಕಾರ್ಯದಲ್ಲಿ ಏನು ಪ್ರಾಮುಖ್ಯವಾಗಿರಬೇಕೆಂದು ತೋರಿಸಿಕೊಟ್ಟದಂಥ ಕಾರ್ಯ. ಆದರೆ ಈ ಸತ್ಯವೇದದಲ್ಲಿ ಓದುವಾಗ, ಈ ವಚನವನ್ನು ಓದುವಾಗ ನನ್ನಲ್ಲಿ ಉಂಟಾದ ಒಂದು ಅರಿವೇನೆಂದರೆ, ದೇವರು ಯಾಕೆ ಈ ವಾಕ್ಯವನ್ನು ಈ ರೀತಿಯಾಗಿ ಇಲ್ಲಿ ಹೇಳಿದ್ದಾರೆ. ಆ ವಚನ ಹೇಳಲ್ಪಡುತ್ತದೆ, ಬೆಂಕಿಯು ಯಜ್ಞವೇದಿಯ ಮೇಲೆ ಯಾವಾಗಲೂ ಉರಿತಿರಬೇಕು, ಆರಿ ಹೋಗಬಾರದು. ಇದು ಯಾಜಕರಿಗೆ ಅವರು ಸೇವೆ ಮಾಡುವಾಗ ಅಥವಾ ದೇವಗೂಡಾರದ ಸ್ಥಳದಲ್ಲಿ ಇರುವಂಥ ಯಜ್ಞವೇದಿಯ ಕುರಿತು ಹೇಳುತ್ತಿರುವ ಮಾತು. ಇವತ್ತು ನಮ್ಮ ಜೀವನಕ್ಕೆ ಅನ್ವಯಿಸಿಕೊಳ್ಳುವಾಗ ನಾವು ಯಾವ ರೀತಿ ಇರಬೇಕು, ಯಾವ ರೀತಿ ದೇವರು ಬಯಸ್ತಾ ಇದ್ದಾರೆ ಅನ್ನೋ ಒಂದು ಕಾರ್ಯವನ್ನು ನಾವು ಅರಿತುಕೊಳ್ಳುವವರಾಗಿದ್ದೀವಿ. ಇಲ್ಲಿ ನೋಡುವಾಗ, ಪ್ರಾಮುಖ್ಯವಾಗಿ ನೋಡುವಾಗ ದೇವರು ಹೇಳುವ ಮಾತು, ಯಜ್ಞವೇದಿಯ ಮೇಲೆ ಬೆಂಕಿಯು ಉರಿತಿರಬೇಕು, ಆರಬಾರದು. ಉರಿತಿರಬೇಕು ಎನ್ನುವುದು ದೇವರ ಆಸೆ. ಉರಿತಿರುವುದಂದರೆ ದೇವರಿಗಾಗಿ ನಾವು ಪ್ರಜ್ವಲಿಸುವವರಾಗಿರಬೇಕು, ದೇವರಿಗಾಗಿ ನಾವು ಜೀವಿಸುವವರಾಗಿರಬೇಕೆಂದು ಸಾದೃಶ್ಯವಾಗಿದೆ. ಇಲ್ಲಿ ದೇವರ ವಾಕ್ಯದಲ್ಲಿ ನೋಡುವಾಗ ಬಲಿಪೀಠದ ಮೇಲೆ ಅಥವಾ ಯಜ್ಞವೇದಿಯ ಮೇಲಿರುವ ಬೆಂಕಿಯು ಆರ ಹೋಗಬಾರದು. ಆಗ ಬೆಂಕಿಯನ್ನು ನೋಡುವಾಗ ಯಾವ ರೀತಿ ಅದು ಉಂಟಾಗುತ್ತದೆ, ಬೆಂಕಿ ಯಾವುದಕ್ಕೆ ಅನುಗುಣವಾಗಿದೆ ಎಂದು ನೋಡುವಾಗ ಬೆಂಕಿ ದೇವರ ಒಂದು ಆಸೆಯನ್ನು, ದೇವರ ಒಂದು ಪ್ರೀತಿಯನ್ನು ತೋರಿಸುವಂತಾಗಿದೆ. ಇಲ್ಲಿ ಫಸ್ಟ್ ನಾವು ನೋಡುವಾಗ ದೇವರ ಆಸೆ ಏನಂದರೆ ನಾವು ಯಾವಾಗಲೂ ಸದಾ ಆತನಿಗಾಗಿ ಪ್ರಜ್ವಲಿಸುವರಾಗಿರಬೇಕು. ಅದಕ್ಕಾಗಿ ಹೇಳ್ತಾರೆ ದೇವರ ಮಾಕಿನಲ್ಲಿ ನೋಡುವಾಗ ಈ ಅಗ್ನಿ ಆರಿ ಹೋಗದಂತೆ ನೋಡ್ಕೊಳ್ಳಬೇಕಾದ್ರೆ ತುಂಬ ಅವಶ್ಯಕತೆವಾಗಿದೆ. ಆದರೆ ಅಗ್ನಿಯು ಬರುವುದಕ್ಕೆ ಅಥವಾ ಬೆಂಕಿ ಬರುವುದಕ್ಕೆ ಕಾರಣಗಳು ಏನಂತ ನೋಡೋದಾದರೆ, ಮೊದಲನೆಯದಾಗಿ ಆ ಬೆಂಕಿಯನ್ನು ಉಂಟು ಮಾಡೋದಕ್ಕೆ ಬೇಕಾದ ಸಾಮಗ್ರಿಗಳ ಕುರಿತು ನಾವು ನೋಡೋದಾದರೆ, ಒಂದು ಬೆಂಕಿಯನ್ನು ಉಂಟು ಮಾಡೋದಕ್ಕಾಗಿ ಮೊದಲನೇದಾಗಿ ಅದಕ್ಕೆ ಬೇಕಾದಂಥ ಕಟ್ಟಿಗೆಗಳು ಬೇಕಾಗುತ್ತದೆ, ಎಣ್ಣೆ ಬೇಕಾಗುತ್ತದೆ, ಅದು ಉರಿಸುವುದಕ್ಕಾಗಿ ಬೆಂಕಿ ಪಟ್ಟಣ ಬೇಕಾಗುತ್ತದೆ. ಈ ರೀತಿ ನೋಡುವಾಗ ನಮ್ಮಲ್ಲೂ ಸಹ ಆ ಬೆಂಕಿಯನ್ನು ನಾವು ಬೆಂಕಿಯಲ್ಲಿ ಇದ್ದು ನಾವು ನಡೆಸಬೇಕಾದ್ರೆ ದೇವರ ಕಾರ್ಯಗಳಲ್ಲಿ ನಾವು ತುಂಬಾ ಜಾಗೃತರಾಗಿ ನಾವು ಕಾಣಪಡುವರಾಗಿರಬೇಕು. ಮೊದಲನೆಯದಾಗಿ ಒಂದು ಬೆಂಕಿ ಉರಿಬೇಕಾದ್ರೆ ಕಟ್ಟಿಗೆಗಳೆಲ್ಲ ಒಂದಾಗಿ ಸೇರಿ ಇಟ್ಟು ಅದರಲ್ಲಿ ಎಣ್ಣೆಯನ್ನು ಹಾಕಿ ಹಚ್ಚುವಾಗ ಮಾತ್ರ ಅದು ಉರಿಯುವಂತಾಗಿರುತ್ತದೆ. ಅದೇ ರೀತಿ ಒಬ್ಬ ವಿಶ್ವಾಸಿಯನ್ನು ನಾನು ಇವತ್ತು ಉದಾಹರಣೆಯಾಗಿ ಕೊಡ್ತಾ ಇದ್ದೀನಿ. ಒಬ್ಬ ಕ್ರೈಸ್ತರ ಜೀವಿತವನ್ನು ನಾನು ನಿಮಗೆ ಉದಾಹರಣೆವಾಗಿ ತೋರಿಸ್ತಾ ಇದ್ದೀನಿ. ಕಾರಣ ಅನೇಕರು ನಾವು ಇವಾಗ ಕ್ರೈಸ್ತರು ಅಥವಾ ವಿಶ್ವಾಸಿ, ನಾನು ಸಭೆಗೆ ಹೋಗ್ತಾ ಇದ್ದೀನಿ ಅಥವಾ ದೇವರ ಆರಾಧನೆ ಮಾಡ್ತಾ ಇದ್ದೀನಿ ಅಂತ ಹೇಳೋದು ಸಹಜವಾಗಿದೆ. ಆದರೆ ಅನೇಕ ಜನರನ್ನು ನೋಡುವಾಗ ಅವರ ಜೀವಿತದಲ್ಲಿ, ಅವರ ಜೀವಿಸುವ ಕಾಲಗಳಲ್ಲಿ ಯೇಸುವಿಗಾಗಿ ಅಥವಾ ದೇವರಿಗಾಗಿ ಸತತವಾಗಿ ಜೀವಿಸಲು ಅಥವಾ ಆತನಿಗಾಗಿ ಸಾಕ್ಷಿಯಾಗಿರಲು ಅಸಾಧ್ಯಕರವಾಗಿದೆ. ಅದಕ್ಕೆ ಕಾರಣ ಏನಂದರೆ ನಮ್ಮಲ್ಲಿ ಇರಬೇಕಾದ ಕಾರ್ಯಗಳು ಕೊರತೆ ಇರೋದ್ರಿಂದ ಆ ರೀತಿಯಾದಂಥ ಕಾರ್ಯಗಳು ನಡೆಯೋದು ಸಾಧ್ಯವಾಗ್ತಾ ಇದೆ. ಆವಾಗ ಮೊದಲನೇದಾಗಿ ನೋಡುವಾಗ ಬೆಂಕಿ ಉರಿಬೇಕು ಅನ್ನುವಾಗ ಕಟ್ಟಿಗೆಗಳು ಒಂದಾಗಿ ಸೇರಿರಬೇಕು. ಎರಡನೇದಾಗಿ ನೋಡುವಾಗ ಆ ಕಟ್ಟಿಗೆಗಳಿಗೆ ಬೇಕಾದಂಥ ಎಣ್ಣೆಯ ನಾವು ಎಣ್ಣೆಯನ್ನು ಒದಗಿಸಿಕೊಡುವರ, ಉರಿಯುವಂಥ ಎಣ್ಣೆಯನ್ನು ನಾವು ಒದಗಿಸಿಕೊಡುವರಾಗಿರಬೇಕು. ಅದು ನೋಡುವಾಗ ಮೊದಲನೇದಾಗಿ ನೋಡುವಾಗ ಸೇರಿ ಬರುವಂಥ ಅನುಭವ ನಮ್ಮಲ್ಲಿರಬೇಕು. ಒಂದಾಗಿ ಸೇರುವುದು. ನಾವು ಒಂದು ಕಡ್ಡಿಯನ್ನು ತೆಗೆದುಕೊಂಡು ನಾವು ಉರಿಸುವಾಗ ಅದು ಬೇಗನೆ ಅದು ಹಾರಿ ಹೋಗುವಂಥ ಕಾರ್ಯಗಳಾಗಿರುತ್ತದೆ ಅಥವಾ ಬಹಳ ಸಮಯ ಅದು ನಿಲ್ಲುವುದಕ್ಕೆ ಆಗೋದು. ಆದರೆ ಅನೇಕ ಕಟ್ಟಿಗೆಗಳು ಒಂದಾಗಿ ಸೇರಿ ಬರುವಾಗ ಒಂದಾಗಿ ಸೇರಿ ಬಂದಾಗ ಅದು ಉರಿಯುವ ಅಗ್ನಿ ಬಂದು ಅದೇ ಅನೇಕ ತಾಸುಗಳು ಅಥವಾ ಸಮಯ ಉರಿಯುವುದಕ್ಕೆ ಸಾಧ್ಯವಾಗುತ್ತದೆ. ಅದೇ ರೀತಿಯೇ ಒಬ್ಬ ವಿಶ್ವಾಸಿಯೂ ಸಹ ತನ್ನ ಜೀವನದಲ್ಲಿ ಅಧಿಕ ದಿನಗಳು ಕ್ರೈಸ್ತನಿಗಾಗಿ ಜೀವಿಸಬೇಕಾದ್ರೆ ಮೊದಲನೆಯದು ಬೇಕಾಗಿರೋದು ಸೇರಿ ಬರುವಂಥ ಒಂದು ಅನುಭವ ಅಥವಾ ಕೂಡಿ ಬರುವಂಥ ಒಂದು ಅನುಭವ ಬೇಕಾಗಿರುತ್ತದೆ. ಸೇರಿ ಬರುವುದಂತ ನೋಡುವುದಾದರೆ ಮೊದಲನೆಯದಾಗಿ ನಾವು ಸಭೆ ಆರಾಧನೆಗಳಲ್ಲಿ ಸೇರಿ ಬರುವುದು ತುಂಬ ಅವಶ್ಯಕತೆವಾಗಿದೆ ಪ್ರಿಯರೇ. ಇವತ್ತು ಸಭೆ ಆರಾಧನೆಯನ್ನು ನಾವು ಯಾವ ರೀತಿ ಕಣಗಾಣಿಸ್ತೀವಿ ಅಂದರೆ ಒಂದು ಆಚಾರವಾಗಿ ನೋಡ್ತಾ ಇದ್ದೀವಿ. ಸಭೆ ಕೂಡಿ ಬರುವುದನ್ನು ನೋಡೋದಾದರೆ ಒಂದು ಸಮಯ, ಒಂದು ಆಚಾರದಲ್ಲಿ ಒಂದು ಸಮಯವನ್ನು ಕಳೆಯುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇಲ್ಲದಿದ್ದರೆ ಏನೋ ಒಂದು ಪಾರಂಪರ್ಯವಾಗಿ ನಾನು ಇವತ್ತು ಆರಾಧನೆಗೆ ಹೋಗಲೇಬೇಕು ಎನ್ನುವ ರೀತಿಯಲ್ಲಿ ನಾವು ಹೋಗ್ತಾ ಇದ್ದೀವಿ ಹೊರತು ದೇವರಲ್ಲಿ ನಾವು ನೆಲೆಗೊಂಡಿರಬೇಕು, ಅದಕ್ಕೆ ಆರಾಧನೆ ಅವಶ್ಯಕತೆ ಎಂದು ನಾವು ಹೋಗುವುದಿಲ್ಲ. ಆದರೆ ದೇವರ ಆಸೆಯನ್ನು ನಾವು ಈಡೇರಿಸಬೇಕಾದ್ರೆ ದೇವರ ಬಯಕೆಯನ್ನು ನಾವು ಅರಿತುಕೊಳ್ಳುವವರಾಗಿರಬೇಕು. ಆತನು ಹೇಳುವುದೇನೆಂದರೆ, ನಿನ್ನಲ್ಲಿ ಇರುವಂಥ ಬೆಂಕಿಯು ಯಾವಾಗಲೂ ಉರಿತಾ ಇರಬೇಕು. ಬೆಂಕಿ ಅನ್ನುವಾಗ ಆಸೆಯನ್ನು ನಾವು ಎರಡನೇದಾಗಿ ನೋಡ್ಬೋದು. ನಮ್ಮಲ್ಲಿ ದೇವರಿಗಾಗಿ ಆಸೆಯುಳ್ಳ ಆಸಕ್ತಿಯುಳ್ಳ ಒಂದು ಜೀವಿತ ಇರಬೇಕು. ಆ ಆಸಕ್ತಿ ಇರುವಾಗ ನಾವು ಎಲ್ಲಿ ಬೇಕಾದ್ರೂ ನಾವು ಸೇರುವವರಾಗಿರುತ್ತೇವೆ, ಎಲ್ಲಿ ಬೇಕಾದ್ರೂ ನಾವು ಇರುವವರಾಗಿರ್ತೇವೆ. ಒಂದು ವೇಳೆ ಒಂದು ಉದಾಹರಣೆಗೆ ನಾ ಈ ಸಮಯದಲ್ಲಿ ನಾನು ಹೇಳ್ತೀನಿ, ಈ ಇಬ್ಬರು ಸ್ನೇಹಿತರು ಅವರಲ್ಲಿ ಪ್ರೀತಿ ಇರುವುದಾದರೆ ಅವರು ಎಲ್ಲಿ ಬೇಕಾದರೂ ನೆನೆಸಿದ ಸಮಯಗಳಲ್ಲಿ ಸೇರುವವರಾಗಿರ್ತಾರೆ. ಅಲ್ಲೆಲೂಯ. ಅವರು ಸೇರುವವರಾಗಿರ್ತಾರೆ, ಅವರು ಮಾತನಾಡುವಾಗಿರ್ತಾರೆ, ಅವರು ಒಂದಾಗಿ ಅನೇಕ ಯೋಜನೆಗಳನ್ನು ಅವರು ಹಾಕಿಕೊಳ್ಳುವವರಾಗಿರ್ತಾರೆ. ಅದೇ ರೀತಿಯೇ ನಾವು ಸಹ ದೇವರಲ್ಲಿ ಸ್ನೇಹವನ್ನು ಇಟ್ಟುಕೊಂಡಿರುವಾಗ ಆ ಸ್ನೇಹವೆಂಬ ಜ್ವಾಲೆಯು ಬೆಂಕಿಯಾಗಿ ಹೊರಬರೋದಕ್ಕೆ ಸಾಧ್ಯವಾಗುತ್ತದೆ. ಆವಾಗ ದೇವರವರು ಸಭೆ ಆರಾಧನೆಗಳಲ್ಲಿ ಅಥವಾ ಸಭೆಯನ್ನು ಸೇರುವಂಥ ಕಾರ್ಯಗಳು ನಮಗೆ ಬೇಕಾದ. ಎರಡನೇದಾಗಿ ನಾವು ಇವಾಗ ನಮ್ಮ ವೈಯಕ್ತಿಕವಾದ ಜೀವನದಲ್ಲಿ ದೇವರೊಟ್ಟಿಗೆ ಇರುವಂಥ ಸಂಬಂಧದಲ್ಲಿ ನಾವು ಒಂದಾಗಿರಬೇಕು. ನಾವು ಜಯಶಾಲಿಗಳಾಗಿ ಇಲ್ಲ ನಾವು ದೇವರಿಗಾಗಿ ಸಾಕ್ಷಿಗಳಾಗಿರಬೇಕಾದ್ರೆ ನಾವು ದೇವರೊಟ್ಟಿಗಿರುವ ಸಂಬಂಧದಲ್ಲಿ ನಾವು ಐಕ್ಯವಾಗಿರಬೇಕು. ಇವಾಗ ಐಕ್ಯವಾಗಿರುವಾಗ ದೇವರು ನಮ್ಮೊಟ್ಟಿಗೆ ಆತನ ಕಾರ್ಯವನ್ನು ಪ್ರಕಟಪಡಿಸುವನಾಗಿರ್ತಾನೆ. ಐಕ್ಯವು ತುಂಬ ಮುಖ್ಯವಾಗಿದೆ. ದೇವರು ಏನನ್ನು ಬಯಸ್ತಾರೆ ಅಂದರೆ, ನಾನು ಉಂಟು ಮಾಡಿದ ಮನುಷ್ಯ ನನ್ನೊಂದಿಗೆ ಇರಬೇಕು. ಹೌದು ಪ್ರಿಯರೇ, ಆದಿಕಾಂಡದಲ್ಲಿ ನೋಡುವಾಗ ಆದಾಮನನ್ನು ಸೃಷ್ಟಿ ಮಾಡಿ ಆದಾಮನನ್ನು ತನ್ನ ಮುಂದುಗಡೆ ಇರಬೇಕೆಂದು ದೇವರು ಬಯಸಿದರು. ಆದಿಕಾಂಡದಲ್ಲಿ ನೋಡುವಾಗ ಸಂಜೆಯ ವೇಳೆಯಲ್ಲಿ ತಂಗಾಳಿಯ ಸಮಯಗಳಲ್ಲಿ ದೇವರು ಆಬ್ರಹಾಮನ ಬಳಿ ಬಂದು ಮಾತನಾಡೋನಾಗಿದ್ದಾನೆ. ಆದರೆ ಒಂದು ದಿನದಲ್ಲಿ ನೋಡುವಾಗ ಅಬ್ರಹಾಮನು ದೇವರು ಬಂದು ನೋಡುವ ಸಮಯದಲ್ಲಿ ಅವನು ಇರಲಿಲ್ಲ. ಆವಾಗ ದೇವರು ಕೇಳುವಾಗ ಅವನು ತನ್ನನ್ನು ತಾನು ಅವನು ಅಡಗಿಸಿಕೊಂಡವನಾಗಿದ್ದಾನೆ. ಇಲ್ಲಂದರೆ ದೇವರಿಂದ ದೂರವಾಗಿರುವಂಥ ಕಾರ್ಯಗಳನ್ನ ನಾವು ನೋಡಬಹುದು. ಅದೇ ರೀತಿ ನಾವು ದೇವರ ಸಂಬಂಧದಲ್ಲಿ ನಾವು ಇಲ್ಲದೇ ಇರುವುದಾದರೆ ನಾವು ಪಾಪಕ್ಕೆ ನಾವು ಅಧೀನರಾಗ್ತೀವಿ, ಪಾಪದ ಜೀವಿತಕ್ಕೆ ನಾವು ದಾಸರಾಗಿ ಬಿಡ್ತೀವಿ. ಅದಕ್ಕಾಗಿ ದೇವರು ಹೇಳ್ತಿದ್ದಾರೆ, ಯಾವಾಗಲೂ ನಮ್ಮಲ್ಲಿ ಬೆಂಕಿ ಉರಿತಾ ಇರಬೇಕು, ನಮ್ಮಲ್ಲಿ ಆ ಸಂಬಂಧ ಒಂದಾಗಿರಬೇಕು. ಎರಡನೇದಾಗಿ ನೋಡುವಾಗ ನಾವು ಆ ಐಕ್ಯತೆ ಏನನ್ನು ಕುರಿತು ನೋಡಿಸುತ್ತದೆ ಅಂದರೆ ಪ್ರೀತಿಯನ್ನು ತೋರಿಸುವಂಥವಾಗಿದೆ. ನಾವು ದೇವರಲ್ಲಿ ಪ್ರೀತಿಯುಳ್ಳವರಾಗಿರುವಾಗ ನಮ್ಮ ಐಕ್ಯತೆ ಬೆಳೆಯುವುದಾಗಿರ್ತದೆ. ಆಗ ನೋಡುವಾಗ ದೇವರು ಎಲ್ಲೆಲ್ಲಿ ಕೂಡಿ ಬಂದಿರುವ ಜಾಗದಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡಿದ್ದನ್ನು ನಾವು ನೋಡಬಹುದು. ಮೊದಲನೇ ಉದಾಹರಣೆಯಾಗಿ ಅಪೊಸ್ತಲ ಕೃತ್ಯಗಳು 2ನೇ ಅಧ್ಯಾಯ 1ನೇ ವಚನದಲ್ಲಿ ನೋಡುವಾಗ, ಪಂಚಶತಮ ದಿನದಲ್ಲಿ ಅವರೆಲ್ಲರೂ ಒಂದಾಗಿ ಸೇರಿ ಬಂದಿರುವ ಸಮಯದಲ್ಲಿ ಅಲ್ಲಿ ಬೆಂಕಿ ಇಳಿದು ದೇವರಿಗಾಗಿ ದೊಡ್ಡ ಕಾರ್ಯಗಳನ್ನು ಮಾಡಿದ ನಾವು ನೋಡ್ತೀವಿ. ಒಮ್ಮನಸ್ಸಿನಿಂದ ಅಲ್ಲಿ ಸೇರಿ ಬಂದಿರೋದನ್ನು ನಾವು ನೋಡ್ತಾ ಇದ್ದೀವಿ. ಶಿಷ್ಯರನ್ನು ದೇವರು ಹೇಳಿದರು, ಆತನು ಮೃತಪಟ್ಟು ಪುನರುತ್ಥಾನಾಗಿ ದೇವರ ರಾಜ್ಯಕ್ಕೆ ಒಯ್ಯಲ್ಪಡುವಾಗ, ಪರಲೋಕಕ್ಕೆ ಒಯ್ಯಲ್ಪಡುವಾಗ ಆತನು ಹೇಳಿದರು, ತಂದೆಯ ದೇವರಿಂದ ವಾಗ್ದಾನ ಮಾಡಲ್ಪಟ್ಟ ಪವಿತ್ರಾತ್ಮನ ವರವನ್ನು ನೀವು ಹೊಂದಿಕೊಳ್ಳುವವರೆಗೂ ಕಾದಿರಿ ಅಂತ. ಕಾದಿರುವ ಸಮಯಗಳಲ್ಲಿ ನಾವು ದೇವರಿಗಾಗಿ ಅಗ್ನಿಯೋಪಾಯದಾಗಿ ಮಾರ್ಪಡಲು ಸಾಧ್ಯವಾಗ. ಅವಾಗ ಅಪೊಸ್ತಲರ ಜೀವಿತದಲ್ಲಿ ನೋಡುವಾಗ ದೇವರ ಮಾತಿನ ಅನುಸಾರವಾಗಿ ಅವರು ಸೇರಿ ಬಂದಾಗ ಅವರು ದೇವರಿಗಾಗಿ ಪ್ರಜ್ವಲಿಸೋಕ್ಕೆ ಶಕ್ತವಾಯಿತು. ಅವಾಗ ಎರಡನೇದಾಗಿ ನಮ್ಮಲ್ಲಿರುವಂಥ ವಿಶ್ವಾಸವು, ನಂಬಿಕೆಯು, ನಮ್ಮಲ್ಲಿರುವಂಥ ಆ ಅಗ್ನಿಯು ಉರಿತಾ ಇರೋದಕ್ಕೆ, ಅದು ಆರಿ ಹೋಗದಂತೆ ಕಾಪಾಡಿಕೊಳ್ಳುವುದಕ್ಕೆ ಎರಡನೇ ಕಾರ್ಯ ಏನಂದರೆ ನಮ್ಮ ಪ್ರಾರ್ಥನಾ ಜೀವಿತ. ಒಬ್ಬೊಬ್ಬ ವಿಶ್ವಾಸಿಗೂ ಪ್ರಾರ್ಥನಾ ಜೀವಿತ ತುಂಬ ಅವಶ್ಯಕತೆ. ನಾವು ಕ್ರೈಸ್ತರಾದ ಮಾತ್ರಕ್ಕೆ ನಾವು ಪರಲೋಕ ರಾಜ್ಯಕ್ಕೆ ನಾವು ಸೇರಲಿಕ್ಕೆ ಬಾಧ್ಯರಾಗುವುದಿಲ್ಲ. ಆದರೆ ದೇವರ ವಾಕ್ಯಾನುಸಾರವಾಗಿ ನಾವು ನಡೆಯೋರಾಗಿರಬೇಕು. ಆವಾಗ ಈ ರೀತಿ ನೋಡುವಾಗ ಪ್ರಾರ್ಥನಾ ಜೀವಿತ ಬಂದು ತುಂಬ ಪ್ರಾಮುಖ್ಯವಾದದ್ದು. ಪ್ರಾರ್ಥನೆ ಅನ್ನುವುದು ನಾವು ದೇವರೊಟ್ಟಿಗೆ ಸಂಭಾಷಿಸುವಂಥದ್ದು, ದೇವರೊಟ್ಟಿಗೆ ನಾವು ಮಾತನಾಡುವಂಥದ್ದು, ದೇವರೊಟ್ಟಿಗೆ ನಮ್ಮ ಹೃದಯವನ್ನು ಹಂಚಿಕೊಳ್ಳುವುದು. ಆವಾಗ ಪ್ರಾರ್ಥನೆ ಜೀವಿತ ತುಂಬ ಮುಖ್ಯ. ನಮಗೆ ಸತ್ಯವೇದದಲ್ಲಿ ನೋಡುವಾಗ ಯೇಸು ಕ್ರಿಸ್ತು ನಮಗೆ ಮಾದರಿಯಾಗಿ ತೋರಿಸಿಕೊಟ್ರು. ಯೇಸು ಕ್ರಿಸ್ತನ ಜೀವಿತದಲ್ಲಿ ನೋಡುವಾಗ ಆತನು ಸೇವೆ ಮಾಡಿದ ಆರಂಭಿಸಿದ ದಿನಗಳಿಂದ ಮುಗಿಸುವವರೆಗೂ ಆತನ ಜೀವಿತದಲ್ಲಿ ಎಂದಿಗೂ ಪ್ರಾರ್ಥನೆ ಕೊರತೆ ಬರಲಿಲ್ಲ. ಸಮಯ ಸಿಕ್ಕಿದಾಗಲೂ ಸಿಗದೇ ಇರುವಾಗಲೂ ಸೇವೆಯಲ್ಲಿ ಆತನು ತನ್ನನ್ನು ಪೂರ್ಣವಾಗಿ ಒದಗಿಸಿಕೊಂಡಿರುವಾಗಲೂ ಎಲ್ಲ ಸಮಯಗಳಲ್ಲೂ ಪ್ರಾರ್ಥನೆಯಲ್ಲಿ ದೇವರೊಟ್ಟಿಗೆ ಮಾಡುವುದರಲ್ಲಿ ಆಸಕ್ತನಾಗಿದ್ದನು. ನಾವು ಒಂದು ಕಡೆ ನೋಡ್ತೀವಿ, ಅವರ ಸೇವೆ ಮಾಡಿ ಬಂದು ರಾತ್ರಿಯಲ್ಲಿ ಹೋಗಿ ಏಕಾಂತವಾಗಿ ಹೋಗಿ ಆತನು ಪ್ರಾರ್ಥಿಸುವುದನ್ನು ನಾವು ನೋಡಬಹುದು. ಅವಾಗ ಪ್ರಾರ್ಥನೆ ಅನ್ನೋದು ನಾವು ದೇವರೊಟ್ಟಿಗೆ ಇರುವಂಥ ಕಾರ್ಯಗಳು. ಪ್ರಾರ್ಥನೆ ನಮ್ಮ ಜೀವಿತದಲ್ಲಿ ಬಹಳ ಬಹಳ ಮುಖ್ಯವಾದದ್ದು. ಆ ಪ್ರಾರ್ಥನೆ ಮುಖಾಂತರವಾಗಿ ನಮ್ಮ ಆತ್ಮಿಕ ಜೀವಿತದಲ್ಲಿ ನಾವು ಬೆಳೆಯಲು ಸಾಧ್ಯವಾಗುತ್ತದೆ. ಆವಾಗ ಈ ಪ್ರಾರ್ಥನೆಯ ಮುಖಾಂತರವಾಗಿ ಏನಾಗುತ್ತದೆ, ಏನು ಅದರಿಂದ ಫಲ ಅಂತ ನಾವು ನೋಡುವಾಗ, ಮೊದಲನೆಯದಾಗಿ ಪ್ರಾರ್ಥನೆ ಮುಖಾಂತರ ನಮ್ಮ ಆತ್ಮಶಕ್ತಿ ಬೆಳೆಯುವುದಂತಾಗುತ್ತದೆ. ಆ ಪ್ರಾರ್ಥನೆಗೆ ನಾವು ಸೇರಿ ಬರುವಾಗ, ಪ್ರಾರ್ಥನೆಯಲ್ಲಿ ನಾವು ಒಂದಾಗಿ ಇರುವಾಗ, ಪ್ರಾರ್ಥನೆಯಲ್ಲಿ ನಾವು ಬಲವಾಗಿರುವಾಗ ನಮ್ಮಲ್ಲಿರುವಂಥ ಉತ್ತೇಜನ ಜಾಸ್ತಿ ಆಗಿರುವಂಥ ಕಾರ್ಯಗಳಾಗಿರುತ್ತದೆ. ಎರಡನೇ ಪೂರ್ವಕಾಲ ವೃತ್ತಾಂತದಲ್ಲಿ 7ನೇ ಅಧ್ಯಾಯ 1ನೇ ವಚನದಲ್ಲಿ ನೋಡುವಾಗ ಪ್ರಾರ್ಥನೆಯ ಬಲವನ್ನು ನಾವು ನೋಡುತ್ತೇವೆ. ಸಾಲಮೋನನ ಪ್ರಾರ್ಥನೆ ಎಂದು ನಾವು ಅದನ್ನು ನೋಡಬಹುದು. ದೇವರ ಆಲಯವನ್ನು ಪ್ರತಿಷ್ಠೆಪಡಿಸುವ ಮೊದಲು ಸಾಲಮೋನನು ಪ್ರಾರ್ಥನೆ ಮಾಡೋನಾಗಿ ಅಲ್ಲಿ ಕಾಣಪಡುತ್ತಾನೆ. ಸಾಲಮೋನನು ಪ್ರಾರ್ಥನೆ ಮಾಡುವಾಗ ಆ 7ನೇ ಅಧ್ಯಾಯದಲ್ಲಿ ಆ ಮೊದಲನೇ ವಚನಗಳನ್ನು ನೋಡುವಾಗ ಅವನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸಿ ದೇವರ ಮುಂದೆ ತನ್ನ ಪಾಪಗಳನ್ನು ಅಥವಾ ತನ್ನ ಜನರ ಪಾಪಗಳಿಗಾಗಿ ದೇವರಿಗೆ ವಿರೋಧವಾಗಿ ಮಾಡಿದ ಕಾರ್ಯಗಳಿಗಾಗಿ ಕ್ಷಮಾಪಣೆ ಕೇಳಿ ಪ್ರಾರ್ಥನೆ ಮಾಡಿ ಮುಗಿಸಿದ ತಕ್ಷಣವೇ ದೇವಾಲಯದ ಮೇಲೆ ದೇವರ ಮಹಿಮೆ ಇಳಿದು ಬರುವಂಥದ್ದು ನಾವು ನೋಡಬಹುದು. ದೇವರ ಮಹಿಮೆ ಇಳಿದು ಬರುವಾಗ ಅಲ್ಲಿರೋರು ಯಾರೂ ಸಹ ಸೇವೆ ಮಾಡೋಕ್ಕೆ ಆಗದ ರೀತಿಯಲ್ಲಿ ಅವರು ಹೊರಗಡೆ ಬಂದರು ಅಂತ ನಾವು ನೋಡ್ತೀವಿ. ಅವಾಗ ನೋಡುವಾಗ ಪ್ರಾರ್ಥನೆ ಮುಖಾಂತರ ದೇವರು ನಮಗೆ ಬದಲನ್ನು ಕೊಡುವನು ಅಥವಾ ನಮಗೆ ಪ್ರಾರ್ಥನೆ ಕೇಳಿ ಅದಕ್ಕಾಗಿ ಉತ್ತರವನ್ನು ಕೊಡುವನಾಗಿದ್ದಾನೆ. ಅವಾಗ ಪ್ರಾರ್ಥನೆ ಜೀವಿತ ಒಬ್ಬ ವಿಶ್ವಾಸಿ ಜೀವಿತಕ್ಕೂ ಒಬ್ಬೊಬ್ಬ ಕ್ರೈಸ್ತರೆನ್ನಿಸ್ಕೊಳ್ಳುವವರಿಗೆ ತುಂಬಾ ಪ್ರಾಮುಖ್ಯವಾಗಿದೆ. ಆ ಪ್ರಾರ್ಥನೆಯಲ್ಲಿ ನಾವು ಮುಂದೆ ಹೋಗುವಾಗ ನಾವು ದೇವರೊಂದಿಗೆ ನಾವು ಮಾತನಾಡುವ, ಆತ ನಮ್ಮನ್ನು ಕೇಳಿ ನಮ್ಮ ಪ್ರಾರ್ಥನೆಗಳನ್ನು ಕೇಳಿ ಆತನ ಉತ್ತರವನ್ನು ಕೊಡುವುದು ಮಾತ್ರವಲ್ಲದೆ ನಮ್ಮನ್ನು ನಡೆಸುವುದಕ್ಕೆ ಸಹಾಯಕನಾಗಿರುತ್ತಾನೆ. ಸತ್ಯವೇದದಲ್ಲಿ ಕೀರ್ತನೆಗಾರ ಈ ರೀತಿ ಹೇಳ್ತಾನೆ. ಕೀರ್ತನೆ 50ನೇ ಅಧ್ಯಾಯ 15ನೇ ವಚನ ನೋಡುವಾಗ, ಆಪತ್ತು ಕಾಲದಲ್ಲಿ ಕಷ್ಟ ಕಾಲದಲ್ಲಿ ನಾನು ಮೊರೆ ಇಟ್ಟೆ, ದೇವರನ್ನ ಪ್ರಾರ್ಥನೆ ಲಾಲಿಸಿ ನನ್ನ ಬಿಡಿಸಿದನು. ಹೌದು ಪ್ರಿಯರೇ, ನಾವು ಯಾವುದೇ ರೀತಿಯಲ್ಲಿ ನಾವು ತೊಂದರೆಗಳಲ್ಲಿ ಇರುವಾಗ ನಮ್ಮ ವಿಶ್ವಾಸ ಜೀವಿತದಲ್ಲಿ ದೇವರಿಗಾಗಿ ನಾವು ಪ್ರಜ್ವಲಿಸುವುದಕ್ಕೆ ಆಗದೇ ಇರುವ ಸ್ಥಿತಿಗಳು, ದೇವರಿಗಾಗಿ ನಾವು ಸಾಕ್ಷಿಗಳಾಗಿ ನಿಲ್ಲಲಿಕ್ಕೆ ಆಗದಿರೋ ದಿನಗಳಲ್ಲಿ ನಾವೊಂದು ಮಾಡಬೇಕು. ನಮ್ಗೆ ಆಪತ್ತಿದೆ, ನಮ್ಮ ಜೀವಿತದಲ್ಲಿ ಈ ಮುಂದಕ್ಕೆ ಹೋಗ್ತಾ ಇಲ್ಲ ಅಂತ ತಿಳಿದಾಗ ನಾವು ಮಾಡಬೇಕು ಮೊದಲನೆಯ ಕಾರ್ಯ ಏನಂದರೆ ಪ್ರಾರ್ಥನೆ. ಕಾರಣ ದೇವರ ವಾಕ್ಯ ಹೇಳುತ್ತದೆ, ದೇವರು ಪ್ರಾರ್ಥನೆಯನ್ನು ಕೇಳುವನಾಗಿದ್ದಾನೆ. ಆವಾಗ ನಮ್ಮ ಜೀವಿತದಲ್ಲಿ ದಿನನಿತ್ಯವೂ ನಮ್ಮಲ್ಲಿ ಪ್ರಾರ್ಥನೆಯ ಜೀವಿತ ನಮಗೆ ತುಂಬ ಅವಶ್ಯಕವಾಗಿದೆ. ದಿನನಿತ್ಯವೂ ನಮ್ಮ ಜೀವಿತದಲ್ಲಿ ಆತನೊಟ್ಟಿಗೆ ಸೇರಿ ಸಂಭಾಷಿಸುವಂಥ ಸಮಯಗಳು ನಮಗೆ ಬೇಕಾಗಿದೆ. ಮೂರನೇದಾಗಿ, ಈ ಬೆಂಕಿಯು ಆರದೆ ಉರಿತಾ ಇರಬೇಕಾದ್ರೆ, ಅದು ಆರಿ ಹೋಗದಂತೆ ಇರಬೇಕಾದ್ರೆ ಮಾಡಬೇಕಾದ ಮೂರನೇ ಕಾರ್ಯ, ನಾವು ದೇವರ ಆತ್ಮದಲ್ಲಿ ಬೆರೆತವರಾಗಿರಬೇಕು. ಪರಿಶುದ್ಧ ಆತ್ಮನ ಸಹಾಯ ಬಯಸುವವರಾಗಿ ನಾವಿರಬೇಕಾಗುತ್ತದೆ. ಕೆಲವೊಂದು ಸಲ ನಾವು ನೋಡ್ತೀವಿ, ಬೆಂಕಿ ಆಹಾರಿ ಹೋದ ನಂತರ ಆ ಕೆಂಡಗಳ ಮೇಲೆ ಬೂದಿ ಇರೋದನ್ನು ನಾವು ನೋಡ್ತೀವಿ. ಅದು ನಾವು ತಿಳ್ಕೊಳ್ಬೋದು, ಇನ್ನೂ ಅದು ಪ್ರಯೋಜನವಿಲ್ಲ ಅಂತ. ಆದರೆ ನಾನು ಹೇಳ್ತೀನಿ, ಆ ಕೆಂಡಗಳ ಮೇಲೆ ಇರುವಂಥ ಬೂದಿಯನ್ನು ಊದಿ ಬಿಟ್ಟಿದ ಮೇಲೆ ಅದು ಸತತವಾಗಿ ಅದನ್ನು ಊದುವಾಗ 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 ಅದರಲ್ಲಿ ಮತ್ತೆ ಬೆಂಕಿ ಇಡುವುದನ್ನು ನಾವು ನೋಡ್ತೀವಿ. ಇದು ನಾನು ಯಾಕೆ ಹೇಳ್ತೇನೆ ಅಂದರೆ, ಅನೇಕ ವಿಶ್ವಾಸಿಗಳ ಜೀವಿತವು ಪ್ರಾರ್ಥನೆ ಇರುತ್ತದೆ, ಐಕ್ಯತೆ ಇರುತ್ತೆ. ಅಲ್ಲ, ಕಾಲಕ್ರಮೇಣವಾಗಿ ಹೋಗುವಾಗ ಅವರಿಂದ ಯಾವುದೋ ಒಂದು ಕಾರಣದಲ್ಲಿ, ಯಾವುದೋ ಒಂದು ಶೋಧನೆಯಲ್ಲಿ ಸಿಕ್ಕಾಕ್ಕೊಂಡು ಪ್ರಾರ್ಥನೆಯಲ್ಲಿಯೂ ಐಕ್ಯತೆಯಲ್ಲಿಯೂ ಇಲ್ಲದೇ ರೀತಿಯಾಗಿ ಒಂದು ಕೆಂಡದ ಥರ, ಬೂದಿ ಹಿಡಿದ ಕೆಂಡದ ಥರ ಅವ್ರು ಆಗ್ಬಿಡ್ತಾರೆ. ಅದು ಆವಾಗ ಏನು ತಿಳ್ಕೊಂಡು ಸೋಲುವಿಕೆ ನಾವು ಅನುಭವಿಸ್ತಾರೆ. ಇಲ್ಲಾಂದರೆ ಒಂದು ರೀತಿಯಾದ ಡಿಪ್ರೆಷನ್ಸ್ಗಳಿಗೆ ಹೋಗುವಂಥ ನೋಡ್ಬೋದು, ಇಲ್ಲಾಂದರೆ ಹಿಂಜಾರಿಕೆಯಲ್ಲಿ ನೋಡ್ಬೋದು, ಇಲ್ಲದಂದರೆ ದೇವರನ್ನು ಬಿಟ್ಟು ಹೋಗುವಂಥ ಕಾರ್ಯಗಳನ್ನು ನೋಡ್ತೀವಿ. ಆದರೆ ಆ ಬೆಂಕಿಯನ್ನು ಮತ್ತೆ ನಾವು ಉರಿಸಬೇಕಾದ್ರೆ ಅದನ್ನು ಊದುವವರಾಗಿರಬೇಕು. ಆ ಬೆಂಕಿ ಮೇಲಿರುವಂಥ, ಕೆಂಡದ ಮೇಲಿರುವಂಥ ಬೂದಿಯನ್ನು ತೆಗೆದು ಹಾಕಿಬಿಡಬೇಕು. ಅದಕ್ಕೇನು ಮಾಡಬೇಕಂದ್ರೆ ಪರಿಶುದ್ಧಾತ್ಮ ಸಹಾಯ. ಕಾರಣ ಏನಂದರೆ, ಪರಿಶುದ್ಧಾತ್ಮನು ಮೇಲೆ ಬರುವಾಗ, ಇಲ್ಲಾಂದ್ರೆ ಆ ದೇವರ ಅಭಿಷೇಕ ನಮ್ಮ ಮೇಲೆ ಬರುವಾಗ ನಮ್ಮಲ್ಲಿರುವ ಬೇಡದ ಎಲ್ಲ ಕಾರ್ಯಗಳನ್ನು ತೆಗೆದುಹಾಕುವಂಥದ್ದಾಗಿರುತ್ತದೆ. ಈ ರೀತಿಯಾಗಿ ನಮ್ಮ ಜೀವಿತದಲ್ಲಿ ನಾವು ಅನುಭವಿಸಿಕೊಂಡು ಹೋಗುವಾಗ ನಮ್ಮಲ್ಲಿ ದೇವರ ಬೆಂಕಿಯನ್ನು ಆರದೆ ಎಂದಿಗೂ ಉರಿತಾ ಇರೋದಕ್ಕೆ, ನಾವು ಉರಿತಾ ಇರುವಂಥ ಜೀವನವನ್ನು ಮಾಡೋದಕ್ಕೆ ಸಾಧ್ಯವಾಗುತ್ತದೆ. ನಾಲ್ಕನೇದಾಗಿ ನೋಡುವಾಗ, ಬೆಂಕಿ ಉರಿತಾಲೇ ಇರಬೇಕಾದ್ರೆ, ಉರಿತಾನೇ ಇರಬೇಕಾದ್ರೆ ಅದಕ್ಕೇನು ಮಾಡಬೇಕಾದ್ರೆ ಬೆಂಕಿಯ ಮೇಲೆ ಯಾವಾಗಲೂ ನಾವು ಎಣ್ಣೆಯನ್ನು ಹಾಕುವವರಾಗಿ ಅಥವಾ ಸುರಿಯುವವರಾಗಿರಬೇಕು. ದೇವರ ವಾಕ್ಯದಲ್ಲಿ ನೋಡುವಾಗ ಪರಿಶುದ್ಧಾತ್ಮನು ಸಾದೃಶ್ಯವಾಗಿ ಇಡುವುದಾದರೆ ಅದು ಬೆಂಕಿ ಎಣ್ಣೆಯಾಗಿ ನಾವು ತೋರಿಯಲ್ಪಡುತ್ತದೆ. ಅಭಿಷೇಕಕ್ಕೆ ಇನ್ನೊಂದು ಮಾರ್ಗವೆಂದರೆ ಎಣ್ಣೆ ಅಂತ ನಾವು ನೋಡ್ತೀವಿ. ಅದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿ ನಾಲ್ಕು ಕಾರ್ಯಗಳಿರುವಾಗ ಮೊದಲನೆಯದಾಗಿ ದೇವರೊಟ್ಟಿಗೆ ಐಕ್ಯತೆ, ಎರಡನೇದಾಗಿ ಸಭೆಯ ಆರಾಧನೆಗಳಲ್ಲಿ ನಮ್ಮ ಐಕ್ಯತೆ ಇರಬೇಕು, ಸಭೆಯೊಂದಿಗೆ ಐಕ್ಯತೆ ಇರಬೇಕು. ಎರಡನೆಯದು ನಮ್ಮ ಪ್ರಾರ್ಥನೆ ಜೀವಿತದಲ್ಲಿ ಬಲವಾಗಿರಬೇಕು. ಮೂರನೆಯದಾಗಿ ನಮ್ಮಲ್ಲಿ ಬೇಡದೇ ಇರುವಂಥ ಕಾರ್ಯಗಳನ್ನು ತೆಗೆಯುವವರಾಗಿರಬೇಕು. ನಾಲ್ಕನೇದಾಗಿ ಪರಿಶುದ್ಧಾತ್ಮದಿಂದ ನಾವು ತುಂಬಿಸಲ್ಪಟ್ಟವರಾಗಿರಬೇಕು. ಈ ರೀತಿ ಇರುವಾಗ ನಿಜವಾಗಲೂ ದೇವರು ಬಯಸುವ ರೀತಿ ನಮ್ಮಲ್ಲಿ ಯಾವಾಗಲೂ ಬೆಂಕಿ ಹತ್ತಿ ಉರಿಯುವಂಥದ್ದು. ಅದರ ಉರಿಯುವುದಕ್ಕೆ ಏನು ಉದಾಹರಣೆ ಅಂದರೆ, ಜಯಶಾಲಿಯಾದ ಅಥವಾ ಜೀವಂತವಾದ ಒಂದು ಬೆಂಕಿ ಉರಿತಾ ಇದೆ ಅಂದರೆ ಅದು ಜೀವಂತವಾಗಿದೆ ಎನ್ನುವುದಕ್ಕೆ ಅರ್ಥವಾಗಿದೆ. ಅದೇ ದೇವರು ಬಯಸ್ತಾ ಇರೋದು. ಇವತ್ತು ನೀನು ನಿನ್ನಲ್ಲಿರುವಂಥ ಆತ್ಮಿಕ ಜೀವಿತದಲ್ಲಿ ಎಂದಿಗೂ ನೀನು ಉರಿತಾ ಇರಬೇಕನ್ನೋ ದೇವರ ಆಸೆ. ದೇವರು ಇದರ ಪ್ರಕಾರವಾಗಿ ಆತನ ಆಸೆಯಂತೆ, ಆತನ ಇಚ್ಛೆಯಂತೆಯೇ ನಿನ್ನಲ್ಲಿ ಆತನ ಬೆಂಕಿಯನ್ನಿಟ್ಟು ದೇವರಿಗಾಗಿ ಸಾಕ್ಷಿಯಾಗಿ ಎಬ್ಬಿಸಲಿ. ಆಮೇನ್. God bless you. ನಾವು ಪ್ರಾರ್ಥನೆ ಮಾಡೋಣ. ನಮ್ಮ ಪ್ರೀತಿಸುವಾಗ ಪರಲೋಕದ ತಂದೆಯೇ, ಈ ಸಮಯದಲ್ಲೂ ಸಹ ನಾವು ಮತ್ತೊಂದು ಹೊರ್ತಿ ನಿನ್ನ ಸಮ್ಮುಖದಲ್ಲಿ ನೋಡಿ ನಾವು ಪ್ರಾರ್ಥಿಸ್ತಾ ಇದ್ದೀವಿ. ಯಾಜಕ ಕಾಂಡದಲ್ಲಿ ನಾವು ಓದಿದ ರೀತಿಯಲ್ಲಿ ಅಪ್ಪ, ಯಜ್ಞ ವೇದಿಕೆಯ ಮೇಲಿರುವಂಥ ಬೆಂಕಿಯು ಯಾವಾಗಲೂ ಉರಿತಾ ಇರಬೇಕು, ಅದು ಆರಿ ಹೋಗಬಾರದೆಂದು. ಇವತ್ತು ನಾವು ನಿಮಗೆ ಯಜ್ಞವೇದಿಯಾಗಿದ್ದೀವಿ. ನಮ್ಮ ಆತ್ಮವು ಬೆಂಕಿಯಾಗಿದೆ, ಅದು ಎಂದಿಗೂ ಆರಿ ಹೋಗದಂತೆ ನೀನು ತೋರಿಸಿಕೊಟ್ಟೆ ಮಾದರಿಗಾಗಿ ಸ್ತೋತ್ರಪ್ಪ. ನಮ್ಮ ಬರುವಂಥ ಒಂದೊಂದು ಜೀವಿತದಲ್ಲಿ ನಿನ್ನ ಮಕ್ಕಳು ನಿನಗಾಗಿ ಬೆಂಕಿಯಾಗಿ ಉರಿಯುವಂತೆ, ನಿನಗಾಗಿ ಸಜೀವವಾಗಿರುವ ಸಾಕ್ಷಿಗಳಾಗಿರುವಂತೆ ಜೀವಿಸಲು ಸಹಾಯ ಮಾಡು. ಯೇಸು ನಾಮದಲ್ಲಿ ಬೇಡುವಂತೆ ತಂದೆಯೇ, ಆಮೇನ್. ಮತ್ತೆ ಬರುವ ಸಂಚಿಕೆಯಲ್ಲಿ ಈ ವಾಕ್ಯದ ವಿಷಯಗಳನ್ನ ನಾವು ನೋಡಿ ಕಲಿತುಕೊಳ್ಳೋಣ. God bless you.